ತಡ ಆಗೋದಕ್ಕೆ ಏನ್ ಕಾರಣ ಸರ್? ಹತ್ತತ್ರ ಎರಡರಿಂದ ಮೂರು ವರ್ಷಗಳ ಕಾಲ ಮುಂದೆ ಮುಂದೆ ಹೋಯ್ತು. ಏನಿರಬಹುದು ರೀಸನ್, ತಿಳ್ಕೋಬಹುದಾ, ಹೇಳಬಹುದಾ ಅಂತ ಹೇಳಿ?
ಖಂಡಿತ ಖಂಡಿತ ಖಂಡಿತ. ನೋಡಿ, ಕೆಲವು ಮಾಡೋದು, ಕೆಲವು ಆಗೋದು. <laughs> ಇದು ನಾವು ಮಾಡಿದ್ದಲ್ಲ,
ಅದೇ ಆಗಿದ್ದು.
ಏನೂ ಮಾಡೋಕ್ಕಾಗಲ್ಲ ರೀ.
ಹ್ಮ್
ಸುಮ್ಮನೆ ಹೇಳ್ತೀನಿ ನಿಮಗೆ, ತಮಾಷೆ ಹೇಳ್ತೀನಿ.
ಹ್ಮ್ ಹೇಳಿ ಸರ್.
ನಾನೊಂದು ಹತ್ತು ನಿಮಿಷ ಲೇಟ್ ಆಯಿತು, ಏನಕ್ಕೆ? ಇದು ಮಾಡಿದ್ದ ಅಲ್ಲ, ಹಂಗೆ ರೀ
ಅಲ್ಲ, ಅದಾಗಿದ್ದು. ಎಸ್ ಸರ್, ನೀವು ಹೌದೌದು ಸರ್, ಅದಾಗಿದ್ದು.
ಅಲ್ವಾ? ಇದು ಮಾಡಿದ್ದಲ್ಲ, ಇದು ಆಗಿದ್ದದು. ಸೊ ಕಮ್ಯುನಿಕೇಷನ್ನು ಏನು, ಈಗ ಇದು ಬರೀ ಒಂದು ಹತ್ತು ನಿಮಿಷಕ್ಕೆ ನಮಗೊಂದು ಮೂರು ಕಾರಣ ಇದೆ ಯಾಕೆ ಅಂತ ಅನ್ನುವಂಥದ್ದು.
ಹ್ಮ್
ಒಂದು ಸಿನಿಮಾ ಅಂತಿದ್ದಂಗೆ ಇನ್ನೊಂದಿಷ್ಟು ಕಾರಣಗಳು ಇದು ಬರುತ್ತೆ. ಸೊ ಯಾವಾಗ ಬಂದ್ವಿ ಅನ್ನೋದಕ್ಕಿಂತ ಯಾವಾಗ ಬರ್ತಾ ಇದೆ ಅನ್ನೋದಕ್ಕಿಂತ ಹೆಂಗೆ ಬರ್ತಾ ಇದೆ ಅನ್ನೋವಂಥದ್ದು.
ಹೌದು. ಹ್ಮ್
ಒಟ್ಟಿನಲ್ಲಿ ನಿಮಗೆ ನಿಮ್ಮ ಮನಸ್ಸಿಗೆ ಮುಟ್ಟುವಂಥ ಒಂದು ಸಿನಿಮಾ ಇದು ಆಗಿರಬೇಕು ಅಂತ ಅನ್ನೋದು.
ಹ್ಮ್ ಓಕೆ.
ಅದು ಮುಟ್ಟು ಅದು ಮುಟ್ತು ಅಂತಂತಂದರೆ ಈ ಈ ದೊಡ್ಡ ಅವಧಿ ಏನಿದೆಯಲ್ಲ ಇದೆಲ್ಲ ಮರ್ತೋಗುತ್ತೆ ನಿಮಗೂ, ಇದೆಲ್ಲ ಮರ್ತೋಗುತ್ತೆ ನನಗೂ.
ಹ್ಮ್ ತಡ ಆಗೋದಕ್ಕೆ ಏನ್ ಕಾರಣ ಸರ್? ಹತ್ತತ್ರ ಎರಡರಿಂದ ಮೂರು ವರ್ಷಗಳ ಕಾಲ ಮುಂದೆ ಮುಂದೆ ಹೋಯ್ತು. ಏನಿರಬಹುದು ರೀಸನ್, ತಿಳ್ಕೋಬಹುದಾ, ಹೇಳಬಹುದಾ ಅಂತ ಹೇಳಿ?
ಖಂಡಿತ ಖಂಡಿತ ಖಂಡಿತ. ನೋಡಿ, ಕೆಲವು ಮಾಡೋದು, ಕೆಲವು ಆಗೋದು. <laughs> ಇದು ನಾವು ಮಾಡಿದ್ದಲ್ಲ,
ಅದೇ ಆಗಿದ್ದು.
ಏನೂ ಮಾಡೋಕ್ಕಾಗಲ್ಲ ರೀ.
ಹ್ಮ್
ಸುಮ್ಮನೆ ಹೇಳ್ತೀನಿ ನಿಮಗೆ, ತಮಾಷೆ ಹೇಳ್ತೀನಿ.
ಹ್ಮ್ ಹೇಳಿ ಸರ್.
ನಾನೊಂದು ಹತ್ತು ನಿಮಿಷ ಲೇಟ್ ಆಯಿತು, ಏನಕ್ಕೆ? ಇದು ಮಾಡಿದ್ದ ಅಲ್ಲ, ಹಂಗೆ ರೀ
ಅಲ್ಲ, ಅದಾಗಿದ್ದು. ಎಸ್ ಸರ್, ನೀವು ಹೌದೌದು ಸರ್, ಅದಾಗಿದ್ದು.
ಅಲ್ವಾ? ಇದು ಮಾಡಿದ್ದಲ್ಲ, ಇದು ಆಗಿದ್ದದು. ಸೊ ಕಮ್ಯುನಿಕೇಷನ್ನು ಏನು, ಈಗ ಇದು ಬರೀ ಒಂದು ಹತ್ತು ನಿಮಿಷಕ್ಕೆ ನಮಗೊಂದು ಮೂರು ಕಾರಣ ಇದೆ ಯಾಕೆ ಅಂತ ಅನ್ನುವಂಥದ್ದು.
ಹ್ಮ್
ಒಂದು ಸಿನಿಮಾ ಅಂತಿದ್ದಂಗೆ ಇನ್ನೊಂದಿಷ್ಟು ಕಾರಣಗಳು ಇದು ಬರುತ್ತೆ.
ಹ್ಮ್
ಸೊ ಯಾವಾಗ ಬಂದ್ವಿ ಅನ್ನೋದಕ್ಕಿಂತ ಯಾವಾಗ ಬರ್ತಾ ಇದೆ ಅನ್ನೋದಕ್ಕಿಂತ ಹೆಂಗೆ ಬರ್ತಾ ಇದೆ ಅನ್ನೋವಂಥದ್ದು.
ಹೌದು. ಹ್ಮ್
ಒಟ್ಟಿನಲ್ಲಿ ನಿಮಗೆ ನಿಮ್ಮ ಮನಸ್ಸಿಗೆ ಮುಟ್ಟುವಂಥ ಒಂದು ಸಿನಿಮಾ ಇದು ಆಗಿರಬೇಕು ಅಂತ ಅನ್ನೋದು.
ಹ್ಮ್ ಓಕೆ.
ಅದು ಮುಟ್ಟು ಅದು ಮುಟ್ತು ಅಂತಂತಂದರೆ ಈ ಈ ದೊಡ್ಡ ಅವಧಿ ಏನಿದೆಯಲ್ಲ ಇದೆಲ್ಲ ಮರ್ತೋಗುತ್ತೆ ನಿಮಗೂ, ಇದೆಲ್ಲ ಮರ್ತೋಗುತ್ತೆ ನನಗೂ.
ಹ್ಮ್
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.